Subscribe ಮಾಡಿ ಕ್ಲೆವರ್ ಟೆಕ್ ಯೂಟ್ಯೂಬ್ ಚಾನಲ್ನ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡೋಕ್ಕೆ.
Hey, what's up guys, ನಾನು Somashekar from Clever Tech Kannada. So ನಿಮ್ಮೆಲ್ಲರಿಗೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ಗಳಲ್ಲಿ ಒಂದು ಮೆಸೇಜ್ ಸಿಗ್ತಾ ಇದೆ. ಏನಪ್ಪ ಅಂದರೆ 2018 ಥರ ಒಂದು ರಿಲಯನ್ಸ್ ಜಿಯೋ ಇಲ್ಲಿ ಎಕ್ಸ್ಟೆಂಡ್ ಆಗ್ತಾ ಇದೆ ಅಂತ. ಸೊ ಇದರಿಂದ ಏನು ಕಾರಣಗಳಿದೆ ಮತ್ತು ಒಂದು ನಿಜವಾಗ್ಲೂ ಎಕ್ಸ್ಟೆಂಡ್ ಆಗ್ತಾ ಇದೆಯಾ ಮತ್ತು ಯಾವ ಕಾರಣಕ್ಕಾಗಿ ಇದೊಂದು ಎಕ್ಸ್ಟೆಂಡ್ ಆಗ್ತಾ ಇದೆ ಅಂತ ನಿಮಗೆ ಈ ವಿಡಿಯೋನಲ್ಲಿ ಹೇಳ್ಬೇಕಂತ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಾನು ಡೈಲಿ ಇದೇ ಥರದ ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ. So all of you guys with being said, let's get started. So first thing, ನಿಮಗೆ ರಿಲಯನ್ಸ್ ಜಿಯೋ ಎಕ್ಸ್ಟೆಂಡ್ ಆಗೋಕ್ಕೆ ಕಾರಣಗಳಂತ ನಿಮಗೆ ಹೇಳಬೇಕಂತ ಇದ್ದೀನಿ. ಇಲ್ಲಿ ಒಂದು ತುಂಬ ವೆಬ್ಸೈಟ್ಗಳಲ್ಲಿ ಕೂಡ ಒಂದು ರಿಲಯನ್ಸ್ ಜಿಯೋ 2018 ತನಕ ಇದೊಂದು ಎಕ್ಸ್ಟೆಂಡ್ ಆಗ್ತಾ ಇದೆ ಅಂತ ಬರ್ತಾ ಇದೆ. ಮತ್ತು ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಒಂದು ಟ್ವಿಟರ್ನಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ, 2018 ತನಕ ನಿಮಗೆ ಇಲ್ಲಿ ಒಂದು ರಿಲಯನ್ಸ್ ಜಿಯೋ ಎಕ್ಸ್ಟೆಂಡ್ ಆಗ್ತಾ ಇದೆ ಅಂತ ವೆಬ್ಸೈಟ್ನಲ್ಲಿ ಕೂಡ ಸಿಗ್ತಾ ಇದೆ. ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಎಲ್ಲ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ನಿಮಗೆ ಇಲ್ಲಿ ಒಂದು ನ್ಯೂಸ್ ಸಿಗ್ತಾ ಇದೆ. ನನಗನ್ಸುತ್ತೆ ನಿಮಗೆ ಕೂಡ ಇದೊಂದು ನ್ಯೂಸ್ ಸಿಕ್ಕಿರ್ಬೋದು. ಅದಕ್ಕಾಗಿ ನಾನು ನಿಮಗೆ ಇಲ್ಲಿ ಒಂದು ಕ್ಲಿಯರಿಫೈ ಮಾಡಬೇಕಂತ ಇದ್ದೀನಿ. ಜಿಯೋ ಕಡೆಯಿಂದ ಒಂದು ಹೊಸದಾಗಿ ನ್ಯೂಸ್ ಬಂದಿದೆ. ಏನಪ್ಪ ಅಂದರೆ ನಿಮಗೂ ಇಲ್ಲಿ ಯಾವುದೋ ಕಾರಣಕ್ಕಾಗಿ ಆಫೀಸಿಲಿ ಲಾಂಚ್ ಆಗಿಲ್ಲ, ನಾವು ಇನ್ನೂ ಯಾವುದೊಂದು ಪ್ಲ್ಯಾನ್ಸ್ಗಳನ್ನ ಆ ಥರ ಇಲ್ಲಿ ಇನ್ನೂ ಎಕ್ಸ್ಟೆಂಡ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದೊಂದು ರಿಮರ್ಸ್ ನ್ಯೂಸ್ ಆಗಿದೆ, ಇನ್ನೂ ಏನೂ ಹೇಳೋಕ್ಕಾಗ್ತಾ ಇಲ್ಲ. ಯಾಕಂದರೆ ಕಾರಣಗಳೇನಪ್ಪ ಅಂದರೆ ಇಲ್ಲಿ ಒಂದು IPL 10ನೇ ಆವೃತ್ತಿಯ ಒಂದು IPL ಪಂದ್ಯದಲ್ಲಿ ಫೈನಲ್ ಮುಂಬೈ ಇಂಡಿಯನ್ಸ್ ಗೆದ್ದಿದೆ. ಅದಕ್ಕೆ ಒಂದು ಅಂಬಾನಿಗೂ ಕೂಡ ಒಂದು ಒಳ್ಳೆ ನ್ಯೂಸ್ ಆಗಿದೆ. ಈ ನ್ಯೂಸಕ್ಕಾಗಿ ಒಂದು ಎಕ್ಸ್ಟೆಂಡ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ರುಮರ್ಸ್ ನ್ಯೂಸ್ ಇದೆ. ಮತ್ತು ಜಿಯೋ ಯೂಸರ್ಸ್ ಕೂಡ ಎಲ್ಲರೂ ಇದೊಂದು ಎಕ್ಸ್ಟೆಂಡ್ ಆಗಲಿ ಅಂತ ತಿಳ್ಕೊಳ್ತಾ ಇದ್ದಾರೆ. ಬಟ್ ಇಲ್ಲಿ ಯಾವುದೋ ಒಂದು ಆಫೀಸಿಲಿ ಲಾಂಚ್ ಆಗಿಲ್ಲ, ಅದಕ್ಕೆ ಇನ್ನೂ ನಾವು ಒಂದು ರಿಲಯನ್ಸ್ ಜಿಯೋ ಎಕ್ಸ್ಟೆಂಡ್ ಆಗಿದೆ ಅಂತ ಹೇಳೋಕ್ಕಾಗ್ತಾ ಇಲ್ಲ ಇಲ್ಲಿ. ಸೊ ನೀವೇನಾದರೂ ಈ ಥರ ಒಂದು ಎಕ್ಸ್ಟೆಂಡ್ ಆಗ್ತಾ ಇದೆ ಅಂತ ತಿಳ್ಕೊಂಡಿದ್ದರೆ ಇದೊಂದು ರೂಮರ್ಸ್ ನ್ಯೂಸ್ ಆಗಿದೆ. ಈ ಥರ ಏನು ಯಾವುದೇ ಕಾರಣಕ್ಕಾಗಿ ಎಕ್ಸ್ಟೆಂಡ್ ಆಗಿಲ್ಲ. ಆಫೀಸಿಯಲ್ಲಿ ಎಕ್ಸ್ಟೆಂಡ್ ಆದರೆ ನಿಮಗೆ ಮೊದಲು ನನ್ನ ಚಾನಲ್ನಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ಯಾವುದೋ ಒಂದು ಜಿಯೋ ಹೊಸ ಅಪ್ಡೇಟ್ ಬಂದರೆ ನಾನು ನಿಮಗೆ ಇಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ ಡೈಲಿ. ಮತ್ತು ನನಗನ್ಸುತ್ತೆ ನಿಮಗೆ ಈ ವಿಡಿಯೋ ಲೈಕ್ ಆಗಿರ್ಬೋದು. ಏನಾದರೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಅದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನಾನು ಇದೇ ಥರ ನಿಮಗೆ ಜಿಯೋ ಕಡೆಯಿಂದ ಯಾವುದಾದ್ರೂ ಒಂದು ನ್ಯೂಸ್ ಅಪ್ಡೇಟ್ ಆದರೆ ನಿಮಗೆ ಇದೇ ಥರ ಒಂದು ನ್ಯೂಸ್ನ ಕೊಡ್ತಾ ಇರ್ತೀನಿ. ಸೊ ಅನಿಸುತ್ತೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದರೆ, ನೀವು ಸಬ್ಸ್ಕ್ರೈಬ್ ನಿಮಗೆ ನಾಳೆ ಸಿಗ್ತೀನಿ. ಬಾಯ್ ಬಾಯ್.